ನೀವು ಸಾಧನೆ ಮಾಡಿದಾಗ ನಿಮ್ಮ ಬೆನ್ನ ತಟ್ಟುವ ನೆಪದಲ್ಲಿ ನಿಮ್ಮ ಬೆನ್ನ ಹತ್ತುವರ ಸಂಖ್ಯೆ ಜಾಸ್ತಿ ಆಗತ್ತಂತೆ.
ಹ್ಞೂ
ಆ ಒಂದು ಅದೇ ಮಾತಿನಂತೆ ಇವತ್ತಿನ ದಿನ ನಾವು ನಾವು ಏನು ಹತ್ತಿದ್ದೇವಲ್ಲ, ನಾವು ಏನು ಬೆಳೆದಿದ್ದೇವೋ, ಈ ಬೆಳವಣಿಗೆ ಆಗಲಿಕ್ಕೆ ಸಾವಿರಾರು ಜನ ಕಾರಣೀಭೂತರಿದ್ದಾರೆ.
ಹೌದು,
ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ನೆನೆಸ್ಕೋಬೇಕು. ನಾವು ಹತ್ತಿದ ಏನೇನು ಯಾವತ್ತೂ ಒದಿಬಾರ್ದು.
ಹ್ಞೂ
ಜೊತೆಗೆ ನಮಗೆ ನಮ್ಮನ್ನು ಬಯಸಿ ನಮ್ಮನ್ನು ಒಂದು ಆಸೆ ನಿರೀಕ್ಷೆ ಇಟ್ಕೊಂಡು ನಮ್ಮ ಮೇಲೆ ಒಂದು ಭರವಸೆ ಇಟ್ಕೊಂಡು ಬರ್ತಾರಲ್ಲ, ಅವ್ರಿಗೂ ಕೂಡ ಒಂದು ಸಹಾಯ ಮಾಡುವಂಥ ಮನೋಭಾವ ನನ್ನ ಹತ್ರ ಯಾವತ್ತೂ ಇದೆ ಸರ್.
ಅಂದರೆ ಈಗ ತಾವು ಕೆ ಪಿ ಎಸ್ ಸಿಯ ಒಂದು ಪರೀಕ್ಷಾ ಸಿದ್ಧತೆಯ ವೇಳೆಯಲ್ಲಿ ತಾವು ನಡ್ಸ್ಕೊಂಡು ಬಂದಂಥ ಈ S R G K channel ಅಂತ ತಾವೇನು ಹೇಳಿದ್ರಲ್ಲ, ಇದು ತಮಗೆ ಎಷ್ಟರ ಮಟ್ಟಿಗೆ ಕೆಲಸಕ್ಕೆ ಬಂತು ಅಂತೀರಿ ಶಂಕರ್ಜಿ?
ಸರ್, ಇವತ್ತು ನಾನು ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದೀನಿ ಅಂದರೆ ಅದಕ್ಕೆ ಮುಖ್ಯ ಕಾರಣನೇ ಈ ಎಸ್ ಆರ್ ವರ್ಲ್ಡ್ ಸೇವೆ.
ಹ್ಞೂ
ಈ ಉಚಿತ ಸೇವೆಯನ್ನು ಸುಮಾರು ಈ ಜುಲೈಗೆ ಹತ್ತು ವರ್ಷ ಸ ಪೂರೈಸ್ತೈತದು. ಈ ಹತ್ತು ವರ್ಷಗಳಲ್ಲಿ ಇನ್ನೊಬ್ಬರ ಸೇವೆ ಮಾಡಿದ ಒಂದು ಸದುಪಯೋಗ ಜೊತೆಗೆ ಎಸ್ ಆರ್ ನಾನು ನನಗೋಸ್ಕರ ಓದ್ದೆ ಇನ್ನೊಬ್ಬರಿಗೋಸ್ಕರ ಓದ್ತಾ ಇದ್ದೆ. ಅವ್ರಿಗೆ ಮಾಹಿತಿ ಕಳಿಸ್ಬೇಕು, ನಾನು ಅವ್ರಿಗೆ ಹೊಸ ಹೊಸ ವಿಷಯಗಳು ಕೊಡಬೇಕು ಅಂತ ತಿಳ್ಕೊಂಡು ನಾನು ಹೊಸ ಹೊಸ ವಿಷಯ ಓದ್ತಾ ಇದ್ದೆ. ಅದು ನಿರಂತರವಾಗಿ ಸಾಗ್ತಾ ಇತ್ತು. ಇವತ್ತು ಒಂದಿನ ನಾನು ಉಪವಾಸ ಇರ್ತಿದ್ದೆ ಹೊರತು ಆ ಮೆಸೇಜ್ ಕಳಿಸೋದು ಬಿಡ್ತಿರ್ಲಿಲ್ಲ. ಇನ್ನೊಬ್ಬರ ಸೇವೆ, ಇನ್ನೊಬ್ಬರಿಗೆ ಒಂದು ಒಳ್ಳೆಯದನ್ನು ಮಾಡೋದಕ್ಕೆ ಹೋಗಿ ನನಗೆ ಒಳ್ಳೆಯದಾಯಿತು. ಅದಕ್ಕೆ ಹಿರಿಯರು ಹೇಳ್ತಾರೆ, ನಾವು ಇನ್ನೊಬ್ರಿಗೆ ಒಳ್ಳೆಯದನ್ನು ಬಯಸಿದ್ರೆ ನಮಗೆ ಒಳ್ಳೆಯದಾಗತ್ತೆ ಅಂತ.
ನೋಡಿ,
ಬಟ್ ನಾನು ಹೇಳೋದನ್ನು ಕೇಳಿದ್ದೆ, ನಾನು ಸ್ವತಃ ನನ್ನ ಲೈಫ್ನಲ್ಲಿ ನಾನು ಅನುಭವಿಸಾಕತ್ತೀನಿ ಇವಾಗ. ಅದು ಭಾಳ ಸಂತೋಷ ಕೊಡ್ತಾ ಇದೆ. ಜೊತೆಗೆ ಪ್ರ ಪ್ರತಿನಿತ್ಯ ನಾವು ಸಮಯಕ್ಕೆ ಭಾಳ ಬೆಲೆ ಕೊಡ್ತಾ ಇದ್ದೆ. ಟೈಮ್ ಎಷ್ಟಪ್ಪ ಅಂದರೆ ನಾನು ಒಂದು ಒಂದು ಮಾತನ್ನು ಭಾಳ ಜೀವನದಲ್ಲಿ ಅಳವಡಿಸ್ತೀನಿ. ಸಮಯವನ್ನು ನಾವು ಗೌರವಿಸಿದೆ ಆದಲ್ಲಿ ನಮ್ಮನ್ನು ಗೌರವಿಸುವಂಥ ಸಮಯ ಬಂದೇ ಬರುತ್ತೆ ಅಂತ ಹೇಳ್ತಿದ್ದೆ. ಇವತ್ತಿನ ದಿನ ನನ್ನನ್ನು ಭಾಳಷ್ಟು ಕಡೆ ಕರೆಸಿ ಸನ್ಮಾನ ಮಾಡ್ತಾ ಇದ್ದಾರೆ, ಅಂದರೆ ಗೌರವಿಸ್ತಾ ಇದ್ದಾರೆ. ಯಾಕೆ ಗೌರವಿಸ್ತಾ ಇದ್ದಾರೆ? ನನ್ನ ನಾನು ಸಮಯವನ್ನು ಗೌರವಿಸಿದ್ದೆ, ಇವು ಸದ್ಯಕ್ಕೆ ನನ್ನನ್ನು ಅವರು ಗೌರವಿಸ್ತಾ ಇದ್ದಾರೆ ಅಂತ.
ಹೀಗೆ ಒಟ್ಟಾರೆ ಹೇಳಬೇಕಂದ್ರೆ ನಾವು ಜಾಸ್ತಿ ಹೊಗಳೋರನ್ನ ನಾವು ನಂಬಾರ್ದು ಅಂತ, ಹೌದಲ್ಲ?
ಹೌದು ಸರ್, ನಿಜ,
ಯಾಕೆಂದರೆ ನಾವು ನಮ್ಮನ್ನು ನಾವು ಏನನ್ನೋದು ಅರ್ಥಕೊಳ್ಳೋದು ಈ ಒಂದು ಸ್ಟಡಿ ಮಾಡಿ ಹೊರ ಬಂದಾಗ ಮಾತ್ರ ನಮಗೆ ಗೊತ್ತಾಗುತ್ತೆ.
ಖಂಡಿತ ಸರ್,
ಈ ಒಂದು ಕೆ ಪಿ ಎಸ್ ಸಿ ಎಕ್ಸಾಮ್ನಲ್ಲಿ ತಾವು ಮುಖ್ಯ ಪರೀಕ್ಷೆಗೆ ಯಾವ ಥರ ಸಿದ್ಧರಾದ್ರಿ ಶಂಕರ್? ಸಂಕ್ಷಿಪ್ತವಾಗಿ ಈ ಬಗ್ಗೆ ಮಾಹಿತಿ ಮಾಡಿಕೊಡಿ.
ಖಂಡಿತ ಸರ್. ಭಾಳ ಜನ ನಮ್ಮ ಆಕಾಶವಾಣಿ ಶ್ರೋತೃಗಳು ಕಾಯ್ತಾ ಇರ್ತಾರೆ ಈಗ. ಯಾಕಂದರೆ ಅವರು ಕೂಡ ಈಗ ಮೇನ್ಸ್ ತಯಾರಿ ಮಾಡ್ತಾ ಇರ್ತಿರ್ತಾರೆ ಅಥವಾ ಯಾವ ರೀತಿ ಗೊಂದಲ ಇರ್ತಿರ್ತಾವೆ. ನಂದು ಮುಖ್ಯ ಪರೀಕ್ಷೆಯಲ್ಲಿ ನಾನು ಆಯ್ಕೆ ಮಾಡ್ಕೊಂಡಂಥ ಐಚ್ಛಿಕ ವಿಷಯ ಗ್ರಾಮೀಣಾಭಿವೃದ್ಧಿ ಮತ್ತು ಸಹಕಾರ, ರೂರಲ್ ಡೆವಲಪ್ಮೆಂಟ್ ಆ್ಯಂಡ್ ಕೋಆಪರೇಷನ್, ಆ ಒಂದು ಸಬ್ಜೆಕ್ಟನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಒಟ್ಟಾರೆ ನಾಲ್ಕು ಜಿ ಎಸ್ ಪೇಪರ್ ಇರ್ತಾವೆ. ಆ ನಾಲ್ಕು ಜಿ ಎಸ್ ಪೇಪರ್ಗೆ ಆಗ ತಾನೇ ನಮ್ಮ ಸಿಲೆಬಸ್ ಚೇಂಜ್ ಆಗಿತ್ತು, ಹೊಸ ಪ್ಯಾಟರ್ನ್ ಬಂದಿತ್ತು.
ನೋಡಿ ನೋಡಿ
ಅವಾಗ ನಮಗೆ ಯಾವುದೂ ಸ್ಟಡಿ ಮೆಟೀರಿಯಲ್ಸ್ ಇರಲಿಲ್ಲ, ಲಭ್ಯ ಇರಲಿಲ್ಲ. ಇದ್ದಂಥ ಸ್ಟಡಿ ಮೆಟೀರಿಯಲ್ಸನ್ನು ಅಚ್ಚುಕಟ್ಟಾಗಿ ಭಾಳ ಶಿಸ್ತುಬದ್ಧವಾಗಿ ಅಭ್ಯಾಸ ಮಾಡಿದ್ವಿ. ಜೊತೆಗೆ ನಿರಂತರವಾಗಿತ್ತು. ನಮ್ಗೆ ಯಾವುದೋ ಒಂದು ಕಾನ್ಸೆಪ್ಟ್ ಅರ್ಥ ಆಗದೇ ಇದ್ದರೆ ಸ್ನೇಹಿತರ ಜೊತೆ ಚರ್ಚೆ ಮಾಡ್ತಿದ್ವಿ. ಚರ್ಚೆ ಮಾಡಿ ಅದಕ್ಕೊಂದು ಕ್ಲಿಯರೆನ್ಸ್, ಒಂದು ಜಜ್ಮೆಂಟ್ ತೊಗೋತಿದ್ದೀವಿ. ಓ, ಇದು ಹೀಗೆ, ಅದು ನಮ್ಗೆ ಜಾಸ್ತಿ ನೆನಪುಳಿತಿತ್ತು, ಮರಿ ಮರಿಲಿಕ್ಕೆ ಆಗ್ತಿರಲಿಲ್ಲ, ಕನ್ಫ್ಯೂಸ್ ಆಗ್ತಿರಲಿಲ್ಲ. ಜೊತೆಗೆ ಪ್ರತಿನಿತ್ಯ ಸುಮಾರು ಒಂದು ಇಪ್ಪತ್ತೈದರಿಂದ ಐವತ್ತು ಪೇಜ್ನವರೆಗೆ ಬರೆಯುವಂಥ ರೂಢಿ ಮಾಡಿಕೊಂಡೆ. ಅಲ್ಲಿ ಭಾಳ ಮುಖ್ಯ ಪರೀಕ್ಷೆಯಲ್ಲಿ ನಾವಿರೋದು, ನಮ್ಮ ಹತ್ರ ತಲೆಯಲ್ಲಿ ಸಾಕಷ್ಟು ನಾಲೆಜ್ ಇರುತ್ತೆ, ಬಟ್ ಬರೀಲಿಕ್ಕೆ ಆಗ್ತಾ ಇಲ್ಲ.
ಹ್ಞೂ
ನಾನು ಮುಖ್ಯ ಪರೀಕ್ಷೆಯಲ್ಲಿ ಗಮನಿಸಿದೆ, ನನ್ನ ಪಕ್ಕದಲ್ಲಿ ಒಬ್ಬರು ಲೇಡೀಸ್ ಇದ್ದರು, ಪಾಪ ಅಳ್ತಾ ಇದ್ರು ಅವರು ಕೊನೆಯ ಅರ್ಧ ಗಂಟೆ. ಯಾಕಂದರೆ ಅವ್ರ ತಲೆಯಲ್ಲಿ ಸಾಕಷ್ಟು ನಾಲೆಜ್ ಇದೆ, ಟೈಮ್ ಇದೆ, ಬರೀಲಿಕ್ಕೆ ಅವ್ರ ಕೈ ಸಪೋರ್ಟ್ ಮಾಡ್ತಾ ಇಲ್ಲ, ಕೈ ನೋಯ್ತಾ ಇದ್ದಾವೆ, ಮಾಡಿಲ್ಲ.
ಹ್ಞೂ ಬೈದು ಪ್ರಾಕ್ಟೀಸ್ ಮಾಡ್ಕೊಂಡಿಲ್ಲ ಅವರು.
ನಾವು ತುಂಬ ಪ್ರಾಕ್ಟೀಸ್ ಮಾಡಿದ್ದೇವೆ, ಸುಮಾರು ಒಂದು ಸಾವಿರ ಪೇಜ್ ಬರೆದಿದ್ದೇವೆ ನಾವು ಆ ಒಂದು ಸಂದರ್ಭದಲ್ಲಿ. ಆ ಎರಡು ಅಥವಾ ಮೂರು ತಿಂಗಳಲ್ಲಿ ಒಂದು ಸಾವಿರಕ್ಕಿಂತಲೂ ಹೆಚ್ಚು ಈ ಎ ಫೋರ್ ಸೈಜ್ ಪೇಪರನ್ನು ಬರೆದು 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 ಪ್ರಾಕ್ಟೀಸ್ ಮಾಡಿದ್ದೀವಿ. ಜೊತೆಗೆ ಎಸ್ಸೆಗಳನ್ನು ಸೈಡ್ ಬೈ ಸೈಡ್ ಎಸ್ಸೆ ಬರೆಯೋದನ್ನು ಕೌಶಲ್ಯನ ರೂಢಿ ಮಾಡ್ಕೊಂಡಿದ್ದೀವಿ. ಎಸ್ಸೆ ಬರೆಯೋದ್ರಿಂದ ಏನಾಗುತ್ತೆ ಅಂದರೆ ಜಿ ಎಸ್ ಪೇಪರ್ಗೆ ಹೆಲ್ಪ್ ಆಗುತ್ತೆ, ಜೊತೆಗೆ ಎಸ್ಸೆಗೂ ಹೆಲ್ಪ್ ಆಗುತ್ತೆ. ಜೊತೆಗೆ ನಾವು ರೈಟಿಂಗ್ ಸ್ಕಿಲ್ ಯಾವ ರೀತಿ ಡೆವಲಪ್ ಮಾಡ್ಕೋಬೇಕು, ಹ್ಯಾಂಡ್ ರೈಟಿಂಗ್ ಡೆವಲಪ್ ಆಗುತ್ತೆ, ನಮ್ಮದು ರೈ ವೇ ಆಫ್ ರೈಟಿಂಗ್ ಚೆನ್ನಾಗಿ ಬರುತ್ತೆ, ಪ್ರೆಸೆಂಟೇಷನ್ ಚೆನ್ನಾಗಿ ಬರುತ್ತೆ, ಅಕ್ಷರ ದುಂಡಾಗ್ತಾವೆ, ಇವೆಲ್ಲದ್ರ ಜೊತೆಗೆ ನಮ್ಮ ನಾಲೆಜ್ ಬರುತ್ತೆ.
ಹ್ಞೂ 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 ಹ್ಞೂ
ಇದನ್ನು ನಾವು ಅಂತಂದ್ರೆ ಎಷ್ಟು ಪ್ರಾಕ್ಟೀಸ್ ಮಾಡಿದ್ದೇವಪ್ಪ ಅಂದ್ರೆ ಸ್ಟಾರ್ಟಿಂಗ್ ನಮಗೆ ಕೈ ನೋಯ್ತಾ ಇತ್ತು, ಬೇಜಾರಾಗ್ತಿತ್ತು, ಯಾವಾಗ ಮುಗಿಯತ್ತಪ್ಪ ಅನ್ನೋ ಲೆಕ್ಕಕ್ಕೂ ಅನ್ಕೋತಿದ್ದೀವಿ. ಬಟ್ ಆದರೂ ಕೂಡ ಆ ಒಂದು ಕಷ್ಟ ಮುಂದೆ ನಮ್ಗೆ ಒಳ್ಳೇದಾಗತ್ತೆ ಅನ್ನೋ ಒಂದು ಸಹಿಸ್ಕೊಂಡು ಎಷ್ಟು ಕಷ್ಟಪಟ್ಟು ಓದಿದ್ದೇವೆ, ಎಷ್ಟು ಕಷ್ಟಪಟ್ಟು ಬರ್ದಿದ್ದೇವೆ ಅಂದರೆ ನಿಜವಾಗ್ಲೂ ಆ ಒಂದು ಘಟನೆಯನ್ನು ನಾನು ಸಾಯುವರೆಗೆ ಮರೆಯೋದಿಲ್ಲ.
ಹ್ಞೂ ಶಂಕರ್ ಅವರು, ಈಗ ತಾವು ಒಬ್ಬ ಕೆ ಎ ಎಸ್ ಆಫೀಸರ್ ಆದ್ರಲ್ಲ, ಇದು ಆಗ್ಲಿಕ್ಕೆ ಕಾರಣ ತಾವು ಹತ್ತು ವರ್ಷದಿಂದ ಪ್ರೈಮರಿ ಸ್ಕೂಲ್ ಟೀಚರಾಗಿ ಕೆಲಸವನ್ನು ನಿರ್ವಹಿಸ್ತಾ ಬಂದ್ರಿ.
ಆ
ಸಾಕಷ್ಟು ಮಕ್ಕಳಿಗೂ ಕೂಡ ತಮ್ಮದೇ ಆದ ರೀತಿಯಲ್ಲಿ ಅವರಿಗೆ ಬೆಳೆಸಿದ್ರಿ, ಹೌದಲ್ಲ?
ನಿಜ ಸರ್.
ಈಗ ತಾವು ಅಲ್ಲಿ ಏನು ಹೇಳ್ಕೊಟ್ರಲ್ಲ, ಅದು ಹೇಳ್ಕೊಡ್ತಾ ಕೊಡ್ತಾ ತಾವು ಕೂಡ ಅದ್ರ ಅವ್ರ ಜೊತೆಗೆ ಕಲ್ತ್ಕೊಂಡು ಹೋದ್ರಿ.
ಸರ್, ನಾನು ಬಿಜಾಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹಿರೇಮುರಾಳ್ ಗ್ರಾಮದಲ್ಲಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಅಲ್ಲಿ ಮಕ್ಕಳಿಗೆ ನಾನು ಏನು ಮಾಡ್ತಾ ಇದ್ದೆ, ಪ್ರತಿಯೊಂದು ಮಕ್ಕಳು ಒಂದೊಂದು ಮೆಮೊರಿ ಕಾರ್ಡ್ ಅಂತ ಅಂದ್ಕೊಂಡಿದ್ದೆ ನಾನು.
ಹ್ಞೂ
ನಾನು ಯಾವುದಾದ್ರೂ ಒಂದು ಹೊಸ ಹೊಸ ವಿಷಯನ ಓದ್ಕೊಂಡು ಹೋಗಿ ಆ ಮಕ್ಕಳ ಮುಂದೆ ಹೇಳ್ತಿದ್ದೆ. ಪ್ರತಿಯೊಂದು ಮೆಮೊರಿ ಕಾರ್ಡಲ್ಲಿ ಇಟ್ಟಂಗವು. ನನಗೆ ಯಾವಾಗಾದ್ರೂ ಆ ವಿಷಯ ಬೇಕಂದರೆ ತಕ್ಷಣ ಒಂದು ಬಟನ್ ಹೊಡೆದ ತಕ್ಷಣ ಹೆಂಗೆ ವಾಪ ಆನ್ ಆಗ್ತಾವಲ್ಲ, ಹಂಗೆ ಒಂದು ಕ್ವಶನ್ ಕೇಳ್ಬಿಡ್ತಿದ್ದೆ, ವಾಪಸ್ ಆನ್ಸರ್ ಹೇಳ್ಬಿಡ್ತಿದ್ರು ಅವರು.
ಯಾವುದೋ ಒಂದು ಮಗು ಹೇಳ್ತಿತ್ತು.
ಒಂದು ಮಗು ಹೇಳ್ತಿತ್ತು ಅಂದರೆ ಪ್ರತಿಯೊಂದು ಒಂದೊಂದು ಮೆಮೊರಿ ಕಾರ್ಡ್, ಯಾವುದೋ ಒಂದು ಮೆಮೊರಿ ಕಾರ್ಡ್ ಡಿಲೀಟ್ ಆದರೂ ಕೂಡ ಇನ್ನೊಂದು ಮೆಮೊರಿ ಕಾರ್ಡ್ ಬರುತ್ತಾ ಅಂತ ಆ ಥರ ನಂದು ಒಂದು ಭಾವನೆ.
<laughs> ಹ್ಞೂ
ಜೊತೆಗೆ ನಾನು ವಿದ್ಯಾರ್ಥಿಗಳ ಜೊತೆ ವಿದ್ಯಾರ್ಥಿಯಾಗಿ ಕಲಿಸ್ತಾ ಇದ್ದೆ ಅವ್ರಿಗೆ. ನಾನು ಒಬ್ಬ ಶಿಕ್ಷಕನಾಗಿ ಮಾರ್ಗದರ್ಶನ ಮಾಡ್ತಾ ಇರಲಿಲ್ಲ, ಒಬ್ಬ ಸ್ನೇಹಿತನಾಗಿ ಅವ್ರಿಗೆ ಗೈಡ್ ಮಾಡ್ತಾ ಇದ್ದೆ. ಇವತ್ತಿನ ದಿನ ಬಹಳ ಮಿಸ್ ಮಾಡ್ಕೋತಾ ಇದ್ದೀನಿ ಸರ್ ನಮ್ಮ ಸ್ಕೂಲ್ ಮಕ್ಕಳನ್ನ.
ಹ್ಞೂ
ನಮ್ಮ ಮಕ್ಕಳ ಸೇವೆ ನನಗೆ ನನಗೆ ಹುಟ್ಟಿದಂಥ ಮಕ್ಕಳ ಮಕ್ಕಳಲ್ಲ, ಯಾಕೆ ನನಗೆ ಹುಟ್ಟಿದಂಥ ಮಕ್ಕಳಿಗೆ ಇನ್ನೊಬ್ರು ಯಾರೋ ಬೋಧಿಸ್ತಾರೆ, ಬಟ್ ನನ್ನ ಕೈಯಲ್ಲಿ ಯಾರೋ ಮಕ್ಕಳು ಕಲಿತಾ ಇದ್ದಲ್ಲ ಅವ್ರು ನಿಜವಾದ ನನ್ನ ಮಕ್ಕಳು ಅಂತ ತಿಳ್ಕೊಂಡು ನಮ್ಮ ತಂದೆಯವರು ಕೂಡ ಅದನ್ನೇ ಹೇಳ್ತಾರೆ, ನಿಮ್ಮ ಮಕ್ಕಳಿಗೆ ಚೆನ್ನಾಗಿ ಬೋಧಿಸು, ಇನ್ನೊಬ್ಬರ ಮಕ್ಕಳನ್ನ ಚೆನ್ನಾಗಿ ಬೋಧಿಸಿದ್ರೆ ನಿನ್ನ ಮಕ್ಳಿಗೆ ಒಳ್ಳೇದಾಗತ್ತೆ, ನೀ ಇನ್ನೊಬ್ರಿಗೆ ಒಳ್ಳೇದು ಮಾಡಿದ್ರೆ ನಿನಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಅದು ನಾನು ಪ್ರಾಕ್ಟಿಕಲ್ ಲೈಫ್ನಲ್ಲಿ
ಆಮೇಲೆ ಶಂಕರ್, ಇನ್ನೊಂದು, ಈ ಬಾರಿ ಕೆ ಪಿ ಎಸ್ ಸಿ ಸೆಲೆಕ್ಷನ್ನಲ್ಲಿ ಸಾಕಷ್ಟು ಪ್ರೈಮರಿ ಸ್ಕೂಲ್ ಟೀಚರ್ಗಳೇ ಆಯ್ಕೆ ಆಗಿದ್ದಾರೆ ಅಂತ ಸುದ್ದಿ ಇದೆ.
ಪ್ರಾಥಮಿಕ ಶಾಲಾ ಶಿಕ್ಷಕ ಇರಲಿ ಅಥವಾ ಒಟ್ಟಾರೆ ಶಿಕ್ಷಕ ವೃತ್ತಿಯಲ್ಲಿದ್ದವರು ಪ್ರತಿನಿತ್ಯ ಅಪ್ಡೇಟ್ ಆಗ್ತಿರ್ತಾರೆ, ನಾಲೆಜನ್ನು ಅಪ್ಡೇಟ್ ಮಾಡ್ಕೋತಿರ್ತಾರೆ, ಆಮೇಲೆ ಅದರಲ್ಲಿ ಟಚ್ ಇರ್ತಾರೆ. ಅವ್ರು ಹೊಸದನ್ನು ಅಬ್ ಅಭ್ಯಾಸ ಮಾಡೋ ಅವಶ್ಯಕತೆಯೇ ಇಲ್ಲ. ಮಕ್ಕಳಿಗೆ ದಿನಾಲು ಹೇಳಿ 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 ಅವರೇ ಒಂದು ಮಾಸ್ಟ್ರೇ ಆಗಿರ್ತಾರೆ. ಸೊ ಈ ಇವತ್ತಿನ ಈ ಎರಡು ಸಾವಿರದ ಹದಿನಾಲ್ಕರ ಈ ಗೆಜೆಟೆಡ್ ಪ್ರೊಬೇಷನರಿ ನೇಮಕಾತಿಯಲ್ಲಿ ಶೇಕಡ ಅರವತ್ತರಷ್ಟು ಶಿಕ್ಷಕರೇ ನೇಮಕಾತಿ ಆಗಿದ್ದಾರೆ ಅಂದರೆ ಅದು ಶಿಕ್ಷಕರ ಒಂದು ಪಾವಿತ್ರ ವೃತ್ತಿನೂ ಆಗಿರ್ಬೋದು, ಅವ್ರು ಬದ್ ಮಕ್ಕಳಿಗೆ ಬೋಧಿಸ್ತಾ ಇರ್ತಕ್ಕಂಥ ಒಂದು ರೀತಿ, ನಮ್ಮ ಟೀಚರ್ಸ್ ಎಷ್ಟೊಂದು ಟ್ಯಾಲೆಂಟ್ ಇದ್ದಾರೆ ಅನ್ಲಿಕ್ಕೆ ಒಂದು ಉದಾಹರಣೆ ಇದು. ಇವತ್ತಿನ ದಿನ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಎಲ್ಲ ಇದ್ದಾವೆ, ಬಟ್ ನಾನು ಸರ್ಕಾರಿ ಶಾಲೆಗಳ ದುಸ್ಥಿತಿನೂ ಕಾರಣ ಕಾರಣ ಆಗ್ತಾ ಇದೆ ಅಂತ ಹೇಳ್ತಾರೆ.
ಹ್ಞೂ
ಅದ್ರ ಮಧ್ಯದಲ್ಲೂ ಕೂಡ ಸರ್ಕಾರಿ ಶಾಲಾ ಶಿಕ್ಷಕರು ಇಷ್ಟೊಂದು ಉನ್ನತ ಮಟ್ಟದ ಸಾಧನೆ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಶಿಕ್ಷಣ ಇಲಾಖೆ ನಿಜವಾಗ್ಲೂ ಒಂದು ಗರಿಮೆಯೇ ಇದು ಸರ್.
ಶಿಕ್ಷಕರು ಕೂಡ ಭಾಳ ಟ್ಯಾಲೆಂಟ್ ಇದ್ದಾರೆ, ಅವರನ್ನು ನೆಗ್ಲೆಕ್ಟ್ ಮಾಡಬೇಡ್ರಿ ಅಂತ ನೀವು ಹೇಳ್ತೀರಿ.
ನಿಜ ಸರ್, ನಿಜ, ಖಂಡಿತ ಈ ಸಂದರ್ಭದಲ್ಲಿ ಹೇಳಲೇಬೇಕು ಅದನ್ನು ನಮ್ಮ ಶಿಕ್ಷಣ.
ಈ ಮಕ್ಕಳೇ ಇರಲಿ, ಪಾಲಕರಿರಲಿ, ಗೌರ್ಮೆಂಟ್ ಸ್ಕೂಲಲ್ಲಿರೋಂಥ ಟೀಚರ್ಸ್ ಟ್ಯಾಲೆಂಟನ್ನು ಬಳಕೆ ಮಾಡ್ಕೊಳ್ಬೇಕು, ಅದರ ಸದುಪಯೋಗ ಪಡ್ಕೊಳ್ಬೇಕು ಅಂತ.
ಖಂಡಿತ ಖಂಡಿತ ಈ ಸರ್ಕಾರಿ ಶಾಲೆಗಳ ಸಬಲೀಕರಣ ಆಗಬೇಕು, ನಮ್ಮ ಎಲ್ಲ ಶಿಕ್ಷಕರಿಗೆ ಬೇಕಂತ ಸೌಲಭ್ಯಗಳನ್ನು ಒದಗಿಸಬೇಕು, ಮಕ್ಕಳಿಗೆ ಕೂಡ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿ ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ಗುಣಮಟ್ಟ ಶಿಕ್ಷಣ ಬೇರೆ ಎಲ್ಲಿಯೂ ಇಲ್ಲ. ಮ ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸ್ರಿ. ನಿಜವಾಗ್ಲೂ ಅಲ್ಲಿರ್ತಕ್ಕಂಥ ಶಿಕ್ಷಕರು ಹೆಂಗಿದ್ದಾರೆ ಅನ್ನೋಕೆ ನಾನೇ ಒಂದು ಉದಾಹರಣೆ. ನನ್ನಂಥ ಸಾವಿರಾರು ಜನ ಶಿಕ್ಷಕರು ಇವತ್ತಿನ ದಿನ I A S K A S ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ದಯವಿಟ್ಟು ಎಲ್ಲ ಪೋಷಕರಾಗಲಿ ಶ್ರೋತೃಗಳಾಗಲಿ ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸ್ರಿ ಅಂತ ವಿನಂತಿ ಮಾಡ್ತೀನಿ.
ಯುವ ಕೇಳಿದರೆ, ಇವತ್ತು ನಾವು ಈ ಬಾರಿಯ K P S C ಪರೀಕ್ಷೆಯಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಅಂದರೆ ಹದಿನಾರನೇ ರ್ಯಾಂಕ್ ಪಡೆದಂತಹ ವಿಜಯಪುರ ಜಿಲ್ಲೆಯ Shankar bellubi ಅವರ ಜೊತೆ ನಾವು ಮಾತಾಡ್ತಾ ಇದ್ದೇವೆ. ಶಂಕರ್ ಅವರು, ಸಾಕಷ್ಟು ಜನ ಯುವಕರು ಯುವತಿಯರು ತಾವು ಕೂಡ ಈ ಒಂದು ಪರೀಕ್ಷೆಯನ್ನು ಬರಿಬೇಕು, ತಾವು ಕೂಡ ಶಂಕರ್ ಅವರ ಹಾಗೆ ಅಸಿಸ್ಟೆಂಟ್ ಕಮಿಷನರ್ ಆಗಬೇಕು ಅಂತ ಕನಸು ಕಾಣ್ತಾ ಇರ್ತಾರೆ. ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂಥವರಿಗೆ?
ಖಂಡಿತ ಸರ್, ಇವತ್ತಿನ ದಿನ ಭಾಳ ಜನ ನಾನು ನನಗೆ ಹೆಂಗೆ ಡಿಪ್ರೆಸ್ ಮಾಡಿದ್ರು ಅವ್ರಿಗೂ ಕೂಡ ಸಾವಿರಾರು ಜನ ತಪ್ಪು ತಪ್ಪು ಗೈಡೆನ್ಸ್ ಕೊಟ್ಟಿರ್ತಾರೆ, ಅಥವಾ ಇವ್ರಿಗೆ ಆಗಲ್ಲ ಈ ಥರ ಅಂತ ತಿಳ್ಕೊಂಡು ಇದು ಮಾಡಿರ್ತಾರೆ, ಹಿಂದೆ ಸರಿಸಿರ್ತಾರೆ.
ಡಿಪ್ರೆಸ್ ಮಾಡಿರ್ತಾರೆ, ಮೊದಲೇ ಹಿಂಸರಿಸ್ಬಿಡ್ತಾರೆ.
ನಾನು ಹೇಳೋದು ಇಷ್ಟೇ, ನಾನೇ ನಿಮ್ಮ ಮುಂದೆ ಒಂದು ಜೀವಂತ ಉದಾಹರಣೆ. ಒಂದು ರೂಪಾಯಿ ಕೊಡಲಾರ್ದ ಒಬ್ಬ ಕೆ ಪಿ ಎಸ್ ಸಿ, ಅದೇ ಕೆ ಪಿ ಎಸ್ ಸಿ ಯಾರು ಕೆ ಪಿ ಎಸ್ ಸಿ ಮೇಲೆ ಬಟ್ಟು ಮಾಡಿ ತೋರಿಸ್ತಿದ್ರು ಅದೇ ಕೆ ಪಿ ಎಸ್ ಸಿಲಿ ಒಂದು ರೂಪಾಯಿ ಯಾರಿಗೇ ಅಥವಾ ಯಾವುದೇ ಬಲವನ್ನು ಉಪಯೋಗಿಸದೆ ಸ್ವಂತ ಸಾಮರ್ಥ್ಯದಿಂದ ಇವತ್ತಿನ ದಿನ ಅಸಿಸ್ಟೆಂಟ್ ಕಮಿಷನರಾಗಿ ಆಯ್ಕೆ ಆಗಿದ್ದೀನಿ ಅಂದರೆ ಅಷ್ಟರ ಮೇಲೆ ನಿಮ್ಗೆ ಗೊತ್ತಾಗಬೇಕು ಕೆ ಪಿ ಎಸ್
ಅದರಲ್ಲೂ ಒಬ್ಬ ಬಡ ಕೂಲಿ ಕಾರ್ಮಿಕರ ಮಗನಾಗಿ ಇವರು ಆಯ್ಕೆಯಾಗಿದ್ದಾರೆ.
ನಿಜ. ಅದು ಇಷ್ಟೊಂದು ಬರ್ತಾ ಇದ್ದೀವಿ ಅಂದರೆ ಕೆ ಪಿ ಎಸ್ ಸಿಯಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಕೆ ಪಿ ಎಸ್ ಸಿಯನ್ನು ನಾವು ನೋಡತಕ್ಕಂಥ ದೃಷ್ಟಿಕೋನವನ್ನು ಬದಲಾಯಿಸೋಣ, ನಾವು ಪರಿಸ್ಥಿತಿಯನ್ನು ಬದಲಾಯಿಸೋಣಕ್ಕಿಂತ ಪೂರ್ವದಲ್ಲಿ ನಮ್ಮ ಮನಸ್ಥಿತಿಯನ್ನು ಬದಲಾಯಿಸೋಣ. ಸಮಾಜದಲ್ಲಿ ಸಾವಿರಾರು ಒಳ್ಳೆಯದು ಹೇಳ್ತಾರೆ, ಕೆಟ್ಟದ್ದು ಹೇಳ್ತಾರೆ, ಅವೆಲ್ಲವುಗಳನ್ನು ಬಿಟ್ಟು ನಮ್ಮ ನಿಜವಾದ ಸತತ ಪ್ರಯತ್ನವೇ ವಿಜಯದ ಸಂಕೇತ ಅಂತ ನೀವು ಸತತ ಪ್ರಯತ್ನ ಮಾಡಿರಿ, ನಿಮಗೆ ದೇವರ ಫಲ ಕೊಟ್ಟೇ ಕೊಡ್ತಾನೆ. ಯಾವುದೇ ರೂಮರ್ಸನ್ನು ನಂಬಕ್ಕೆ ಹೋಗಬೇಡ್ರಿ. ಇವತ್ತಿನ ವ್ಯವಸ್ಥೆ ಆಗಿದೆ ಹೀಗಿದೆ ಅಂತ ತಿಳ್ಕೊಂಡು ಅನಾವಶ್ಯಕವಾಗಿ ಇಲ್ಲ ವದಂತಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಒಂದು ರೂಪಾಯಿ ಕೊಡಲಾರ್ದ ಇಲ್ಲಿವರೆಗೆ ನಾನು ಅಸಿಸ್ಟೆಂಟ್ ಕಮಿಷನರ್ ಹುದ್ದೆಗೆ ಆಯ್ಕೆ ಆಗಿದ್ದೀನಿ ಅಂದರೆ ಅದು ನನ್ನ ಪ್ರಾಮಾಣಿಕ ಪ್ರಯತ್ನ ಜೊತೆಗೆ ವ್ಯವಸ್ಥೆ ವ್ಯವಸ್ಥೆ ತುಂಬ ಚೆನ್ನಾಗಿದೆ, ನಾವು ಅಂದ್ಕೊಂಡಷ್ಟು ಕೆಟ್ಟಿಲ್ಲ. ದಯವಿಟ್ಟು ಅದನ್ನು ತಪ್ಪಾಗಿ ಭಾವಿಸ್ಕೋಬೇಡ ಅಂತ ತಿಳ್ಕೊಂಡು ಎಲ್ಲ ಶ್ರೋತೃಗಳಿಗೆ ವಿನಂತಿಸ್ತಾ ಇದ್ದೀನಿ.
ನಮ್ಮ ಯುವಕ ಯುವತಿಯರು ಏ ನಾನು ಶಂಕರ್ ಅವ್ರ ಜೊತೆಗೆ ಮಾತಾಡಬೇಕು, ಅವ್ರ ಜೊತೆಗೆ ನಮ್ಮ ಅಭಿಪ್ರಾಯ ಹಂಚ್ಕೊಳ್ಬೇಕು, ಆ ಕೆ ಎ ಎಸ್ ಪರೀಕ್ಷೆ ಸಿದ್ಧತೆ ಬಗ್ಗೆ ನಾವು ಅವರಿಂದ ಪ್ರಯೋಜನ ಪಡ್ಕೊಳ್ಬೇಕು ಅಂತ ಇರ್ತಾರೆ. ಅವರಿಗೆ ತಮ್ಮ ಮೊಬೈಲ್ ನಂಬರನ್ನು ಕೊಡ್ಬೋದಲ್ಲ ಶಂಕರ್ ಅವರು?
ಖಂಡಿತ ಸರ್, ನಾನು ಸುಮಾರು ಸಾವಿರಾರು ಜನರಿಗೆ ದಿನನಿತ್ಯ ಸಹಾಯ ಮಾಡ್ತೀನಿ.
ಈ ಸಂದರ್ಭದಲ್ಲಿ ನನ್ನ ಫೇಸ್ಬುಕ್ಕು ಮತ್ತು ವಾಟ್ಸಪ್ ಮೂಲಕ ಪ್ರತಿನಿತ್ಯ ಹತ್ತು ಸಾವಿರ ಜನರಿಗೆ ಸಂದೇಶಗಳನ್ನು ಕಳಿಸ್ತಾ ಇದ್ದೀನಿ. ಎಲ್ಲರಿಗೆ ಯೂಸ್ ಯೂಸ್ಫುಲ್ ಆಗ್ತಿತ್ತು ಅಂದರೆ ನಾನು ಸೇವೆ ಮಾಡೋದು ಅವ್ರಿಗೆ ತಲುಪಲಿ ಅನ್ನೋ ಒಂದು ಉದ್ದೇಶದಿಂದ ಮೊಬೈಲ್ ನಂಬರನ್ನು ಖಂಡಿತ ಕೊಡ್ತಾ ಇದ್ದೀನಿ. ಇದು ನನ್ನ ವಾಟ್ಸಪ್ ನಂಬರು nine five three eight seven eight one five seven zero nine five three eight seven eight one five seven zero.
ಹೇಳಿ. Nine five three eight seven eight one five seven zero. ಯುವ ಕೇಳುಗರು K S officer Shankar Bellubi ಅವರ ಜೊತೆಗೆ ತಾವು ಮಾತಾಡ್ಬೋದಾಗಿದೆ. ಆಯಿತು ಶಂಕರ್ ಅವರೇ, ಆಕಾಶವಾಣಿ ಧಾರವಾಡಕ್ಕೆ ಬಂದು ಈ ಬಾರಿಯ ಕೆ ಎಸ್ ಪರೀಕ್ಷೆಯಲ್ಲಿ ತಾವು ಹದಿನಾರನೇ ರ್ಯಾಂಕ್ ಪಡ್ಕೊಂಡು ನಮ್ಮ ಯುವಕರಿಗೆ ಮತ್ತು ಯುವತಿಯರಿಗೆ ಕೆ ಎಸ್ ಪರೀಕ್ಷೆಯಲ್ಲಿ ಯಾವ್ಯಾವ ಹಂತದಲ್ಲಿ ತಾವು ಸಿದ್ಧರಾದ್ರಿ, ಯಾವ್ಯಾವ ರೀತಿ ತಾವು ವಿಚಾರವನ್ನು ಈ ಒಂದು ಪರೀಕ್ಷೆಯಲ್ಲಿ ಗಣನೆಗೆ ತಗೊಂಡು ಮುಂದೆ ಬಂದ್ರಿ ಅನ್ನೋದ್ರ ಕುರಿತು ಸವಿಸ್ತರವಾಗಿ ತಿಳಿಸ್ಕೊಟ್ರಿ. ಮುಂಬರುವ ದಿನಗಳಲ್ಲಿ ತಮ್ಮ ಒಂದು ಕೆ ಎಸ್ ಅಧಿಕಾರಾವಧಿ ಸುಗಮವಾಗಲಿ, ತಮಗೆ ಸಾಕಷ್ಟು ಶ್ರೇಯಸ್ಸು ಯಶಸ್ಸು ಸಿಗಲಿ ಅಂತ ಹಾರೈಸ್ತೇವೆ. ತಮಗೆ ತುಂಬ ತುಂಬ ಧನ್ಯವಾದಗಳು. ನಮಸ್ಕಾರ.
Thank you sir, thank you. ಶ್ರೋತೃಗಳಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಜೊತೆಗೆ ಆಕಾಶವಾಣಿ ಧಾರವಾಡ ಕೇಂದ್ರಕ್ಕೆ ನನ್ನನ್ನು ಕರೆಸಿ ಸಂದರ್ಶನ ಮಾಡಿ ನನ್ನ ಎರಡು ಒಂದಿಷ್ಟು ಅನಿಸಿಕೆಗಳನ್ನು ನಿಮ್ಮೆಲ್ಲರ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಆಕಾಶವಾಣಿ ಧಾರವಾಡ ಕೇಂದ್ರಕ್ಕೂ ಕೂಡ ನಾನು ತುಂಬ ಆಭಾರಿಯಾಗಿದ್ದೇನೆ. ಜೊತೆಗೆ ಮುಂದೆ ಬರ್ತಕ್ಕಂಥ ಸಾರ್ವಜನಿಕ ಸೇವೆಯಲ್ಲಿ ನನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಂಡು ನಾನು ಯಾರಿಗೂ ಒಂದು ರೂಪಾಯಿ ಕೊಡಲಾರ್ದನ ಈ ಒಂದು ಹುದ್ದೆಗೆ ಬಂದಿದ್ದೇನೆ. ಯಾರಿಂದಲೂ ಒಂದು ರೂಪಾಯಿ ತಗೊಳ್ಳಾರ್ದ ನನ್ನ ಸಂಪೂರ್ಣವಂಥ ಸೇವೆಯನ್ನು ನಿಮಗೋಸ್ಕರ.